ಇದೊಬ್ಳು ಗುಬ್ಬಿ ಸುಮ್ಮನೆ ಬರೀ ಬಾಯಲ್ಲಿ ಕಾನೂನು ಮಾಡೋಕ್ಕಷ್ಟೇ ಸೈ, ಕೈಯಲ್ಲಿ ಕೆಸಿನ ಗೆಂಡೆ ಹರಿಯಲ್ಲ. ಹೇಳಿ ನೀನು ನಿಧಾನಕ್ಕೆ ಈ ಕಡೆ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊ ಬಾ ಅಂತ ಹೇಳಿ ಏನೇ ಅಂತ ತಿಂಡಿ ಗಿಂಡಿ ಸಿಕ್ತು ಅಂತ ಹೋತ ಎಂಥದ ಇನ್ನು. ಬಾ, ನಿಂಗೆ ಎರಡು ಜಪ್ತೀನಿ ನೋಡು. ನೀ ಹೇಳ ಮೇಲೆ ಇನ್ನು ನನ್ನ ಹತ್ರ ಇನ್ನೇನೇನು ಕೇಳೋಕ್ಕದೇನಾ?
ಅಯ್ಯೋ ದೇವ್ರೆ, ಎಂತ ಮಾಡೋದಪ್ಪ ನಾನೀಗ? ಅಲ್ಲ, ಮಾವ ಯಾವಾಗ ಇಷ್ಟು ಜೋರಾಗಿದ್ದ? ಚೂರು ಸೌಂಡೇ ಹೊರಗೆ ಬರಲ್ಲ, ಹಂಗ ಮಾತಾಡ್ತಿದ್ದಾರೆ. ಆ ಅತ್ತಿಗೆ ಹೆಂಗಾರು ಕೇಳಿಸ್ತದೇನು? ಚೂರು ಆಚೆ ದಾಟ್ಕೊಂಡಿದ್ರೆ ನಂಗೂ ಕೇಳಿಸ್ತಿತ್ತೇನ? ಅತ್ತೆ ಎದ್ರ ಎದ್ರ ನಿಂತಾರೆ. ಏನಿಲ್ದೆ ಸುಮ್ ಸುಮ್ನೆ ಮಾತಾಡೋಷ್ಟೊತ್ತಿಗೆ ಮಧ್ಯೆ ಹೋದ್ರೆ ದೊಡ್ಡವ್ರು ಮಾತಾಡೋಷ್ಟೊತ್ತಿಗೆ ಬಂದು ಕೇಳಿಸ್ಕಿ ಬೇಡ ಅಂತಾರೆ. ಪುಟಕ್ಕನ್ ಸುದ್ದಿ ಮಾತಾಡೋದು ನಾನೇನಾರು ಆಲೈಸ್ಕೊಂಡ್ರೆ ಮತ್ತೇನಿಲ್ಲ, ಸಮ ಬೈತಾರೆ. ಮಾವ ಮೊದ್ಲೇ ಕಾಯ್ತಿರ್ತಾರೆ ನಂಗೆ ಬೈಯಕ್ಕೆ ಅಂತ ಸಿಗ್ತದೆ ಅಂತ. ಈ ಪೆದ್ದ ಗುಂಡಣ್ಣ ಹೋಗಲ್ ನಿಂತ್ರು ನಿಲ್ಬೋದ ಇವನ? ಪಕ್ಷ ಅಲ್ಲಿ ನಿಂತ್ಕೊಂಡ್ರೆ ಅವನಿಗೆ ಈಚೆಗೆ ಬಂದು ಹೇಳಕ್ ಗೊತ್ತಾಗಬೇಕತ್ತಲ್ಲ. ಪುಟ್ಟಕ್ಕ ನಾನೀಗ ಹೋಗಿ ಹಿಂಗೆ ಹೇಳಿದ್ರೆ ನಂಬ್ತದ? ಬರೀ ಸುಳ್ಳು, ನೀ ಎಲ್ಲ ಹೋಗಿ ಅಂತ ತಿಂಡಿ ತಿಂತಿದ್ದೆ ಅಂತದೆ. ಎಂತ ಮಾಡ್ಲಿ ಈಗ? ಒಂದೊಂದು ಅಕ್ಷರ ಕೇಳಿಸಿದ್ರು ಸಾಕಿತ್ತು, ಎಂತಾರು ಒಂಚೂರು ಸೇರ್ಸಿ ಹೇಳ್ಬೋದಿತ್ತು. ಆಗಿದ್ದಾತು, ನಿಧಾನಕ್ಕೆ ಹೋಗ್ತೀನಿ. ಎಂತಕ್ಕೆ ಕೇಳಿದ್ರೆ ನೀರು ಕುಡಿಯಕ್ಕೆ ಅಂತೇನೆ. ಒಂದೊಂದು ಶಬ್ದ ಕೇಳಿಸಿದ್ರೆ ಸಾಕು, ಅದಕ್ಕೆ ಎಂತಾರು ಒಂಚೂರು ಮುಳ್ಳ ಮಳ್ಳಿ ಸೇರಿಸಿ ತಗೊಂಡು ಪುಟ್ಟಕ್ಕಿಗೆ ಹೇಳ್ತೀನಿ. ಆ, ಇಲ್ಲಪ್ಪ, ಭಾಳ ಇದಾಗಿ ಮಾತಾಡ್ತಾ ಇದಾರಲ್ಲ. ಪುಟ್ಟಕ್ಕೆ ಹೇಳಿದೇ ಸರಿ, ಏನೋ ಸೀಕ್ರೆಟ್ ಇರ್ಬೇಕು.
ಎಂತ ಎಂತ ಗುಬ್ಬೆ, ಎಂತ ಬೇಕಿತ್ತೆ?
ಎಂತ ಇಲ್ಲ ಅತ್ತೆ, ಜೋರ್ ಬಾಯರ್ ಕೇಳ್ತಿತ್ತಾ, ಒಂದ್ ಲೋಟ ನೀರು ಕುಡ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಞೂ, ಕುಡಿಯೋದಾದ್ರೂ ಕುಡಿ. ಅಲ್ಲಿ ಗುಂಡುಗೂ ಒಂದು ಬಾಟ್ಲಿ ತುಂಬಿಸಿಡು. ಗುಂಡುಗೊಂದು ಬಾಟ್ಲಿ, ನಿನ್ನ ಮಾವನ ಬಾಟ್ಲಿನೂ ತುಂಬಿಸು. ನನ್ನ ಬಾಟ್ಲಿ ಪುಟಕ್ಕನ ಬಾಟ್ಲಿ ಪುಟಕ್ ತೊಳಿತದೆ.
ಸುದ್ಯ ಸುಮಾರು ಕೆಲಸ ಹೇಳ್ತಾ ಇದ್ದಾರೆ, ಸುಮಾರು ಹೊತ್ತು ಇರ್ಬೋದು ಇಲ್ಲಿ.
ಇಲ್ಲಪ್ಪ, ಈ ಗುಬ್ಬಿ ನಂಬಿಕೆ ಕೂತ್ರ ಆಗಿದ್ದಲ್ಲ. ಎಂತ ಕೋತೆ, ನಾನು ಸುಮ್ಮನೆ ಇಲ್ಲಿ ನಿದ್ರೆ ಎಲ್ಲ ಬಿಟ್ಕೊಂಡು. ಈ ಅಮ್ಮ ಆಡೋದು ಹಾಗೆ. ನಾನು ಹಿಂಗೆಲ್ಲ ಹೇಳ್ತೀನಿ, ಆಮೇಲೆ ನಾವಿಬ್ಬರು ಮಾತಾಡೋಷ್ಟೊತ್ತಿಗೆ ಸುಮ್ಮನೆ ಹತ್ಲಾಗ ಹೋಗು ಅಂತದೆ. ಎಷ್ಟು ದೊಡ್ಡವಳಾದರೂ ಯಾವ ತಪ್ಪು ಯಾವ ಸರಿ ಅಂತ ನಾನು ಹೇಳಂಗಿಲ್ಲ. ಯಾಕೆ ಹಿಂಗೆ ಮಾಡ್ತಾರೇನೋ. ಅದು ಯಾರು ಆ ಥರ ಮಾಡ್ಯಾರೋ ಅವ್ರ ಕೈ ಸೇದೇ ಹೋಗ್ಬೇಕು. ಎಷ್ಟಾಗ ಅಪ್ಪಗಿಂತಾರೋ ಅಂತ ಗೊತ್ತಾಗಿದ್ಕಾತು, ಗೊತ್ತಾಗದೇ ಇದ್ದಿದ್ರೆ ಇತ್ತಿವತ್ತು.
ಹೋ ಪುಟ್ಟಕ್ಕ, ನನ್ನೇ ಕಾಯ್ತಿದ್ದೆ ಅಲ್ಲ, ಹೆಂಗೆ ನನ್ನ ಡಿಮ್ಯಾಂಡ?
ಬಾ ಇಲ್ಲಿ, ಈಚೆಗೆ ಬಾ. ಅದ್ದೂರಿ ಸ್ವಾಗತನ ಎಂಥ ಸ್ವಾಗತ ಹೇಳ್ತೀನಿ.
ಪುಟ್ಟಕ್ಕ, ನೀ ಅಂತ ನಂಗೆ ಬೈತಿದ್ದೀಯಾ? ನಾನು ಅಲ್ಲಿ ಎಷ್ಟು ಕಷ್ಟಪಟ್ಟೇನಿ ಅಂತ ನಾಳೆ ತೋರಿಸ್ತೀನಿ ನೋಡು ಜಾಗ ಯಾವ್ಯಾವ್ದು ಅಂತ. ನನ್ಗಿಂತ ಜಾಸ್ತಿ ನೀನ್ ಹಂಗ ತಂದ್ಬಿಡು.
ಹ್ಞೂ ಆತು ಮರತಿ, ಅದಕ್ಕೆ ಒಂದು ದೊಡ್ಡ ಪುರಾಣ ಮಾಡಬೇಡ, ನೀ ಬಾ ಫಸ್ಟ್ ಈಚೆಗೆ ಬಾ. ಎಂತ ಮಾತಾಡ್ತಾ ಇದ್ದೀರಾ? ನನ್ನ ಸುದ್ದಿನೇ ಮಾತಾಡ್ತಿದ್ರ ಹೌದಾ ಅಲ್ಲ?
ಅದು ಮತ್ತೆ ಎಂತ ಆತು ಅಲ್ಲಿ ಗೊತ್ತಾ ಪುಟ್ಟಕ್ಕ?
ಮೇಲ್ ಬಾ ಮರತಿ, ಮೇಲ್ ಬಂದು ಕೂತ್ಕೊಂಡು ಸಣ್ಣ ಮಾತಾಡು. ಅಮ್ಮಗೇನಾದ್ರು ನಿನ್ನ ನಾನೇ ಕಳ್ಸಿದಂತ ಗೊತ್ತಾದ್ರೆ ಮತ್ತೇನಿಲ್ಲ, ಗೊತ್ತಲ್ಲ ನಿಂಗೆ. ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಡ ಮಾರತಿ.
ಮತ್ತೆ ಎಂತ ಗೊತ್ತಾ ಪುಟ್ಟಕ್ಕ, ಅವ್ರು ಮಾತಾಡಿದ ಪೂರ್ತಿ ನಂಗೆ ಕೇಳಿಸ್ಲಾ, ಆದ್ರೆ ಮಾವ ಮಾತ್ರ ಈಗ ಆಗಿದ್ದಾತು ಮದುವೆ ಮಾಡೋಣ ಅಂತ ಹೇಳ್ದಂಗೆ ಆತ ಇತ್ತು ನೋಡು. ನೀನು ಹಿಂದೆಲ್ಲ ಆ ಥರ ಎಲ್ಲ ತಲೆ ಆಟ ಮಾಡಬೇಡ, ಈಗ ಇಂಥ ಸಂಬಂಧ ಇನ್ ಬರಲ್ಲ, ಇದಕ್ಕೆ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳ್ತಾ ಇದ್ರು. ನಂಗೆ ಮತ್ತೊಂದು ಡೌಟ್ ಎಂತ ಗೊತ್ತಾ ಪುಟ್ಟಕ್ಕ, ಅದು ಮೊನ್ನೆ ಯಾರು ನಿಂಗೆ ಲೆಟ್ರ್ ಬರೀತಿದ್ರಲ್ಲ, ನಿಂಗೆ ಹೆಂಗ್ ಗೊತ್ತು ಅಂತ ಮಾತ್ರ ಕೇಳಬೇಡ, ನಂಗೆ ಗೊತ್ತಿತ್ತು. ಅವ್ರ ಜೊತೆನೇ ನಿನ್ ಮದುವೆನೇ ಏನ ಕಣೆ. ಹೆಂಗು ಅವ್ರ ಮನೆಗೆ ಬಂದು ಕೇಳಾಗಿದೆ, ಊರ ಮನೇಲೆಲ್ಲ ಹುಬ್ಸಾಗಿದೆ, ಇನ್ನು ನಿಲ್ಸಕ್ಕಾಗಲ್ಲ, ಅವರಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳ್ದಂಗೆ ಆತಿತ್ತು ನೋಡು.
ಗುಬ್ಬೆ, ನಿನ್ನ ಹತ್ರ ಹೇಳೇ ದೊಡ್ಡ ತಪ್ಪು ಮಾಡಿದೆ ಅನ್ಸಂಗೆ ಮಾಡಬೇಡ ಆತಾ. ನೀ ಎಂತ ಹೇಳ್ದೇ ಇದ್ರೂ ಬೇಜಾರಿಲ್ಲ ಮರತೆ, ನಮ್ಮಮ್ಮ ಅದಕ್ಕೆಲ್ಲ ಅವಕಾಶ ಕೊಡಲ್ಲ ಗೊತ್ತು ನನಗೆ. ಅವ್ರು ಎಂತ ಹೇಳ್ಯಾರೋ ಇದು ಏನೋ ಕೇಳಿಸ್ಕೆ ಬಂದದೆ, ಹೋಗಿ ಹೋಗಿ ನಿನ್ನ ಕಳಿಸಿದ್ನಲ್ಲ ಅಲ್ಲಿಗೆ.
ಇದಕ್ಕೆ ಹೇಳೋದು ಬೇರೆಯವ್ರಿಗೆ ಉಪಕಾರ ಮಾಡಬಾರ್ದು ಅಂತ. ಅದು ಕಾಲೇಜ್ ಹುಡುಗರಿಗಂತೂ ಮಾಡ್ಲೇಬಾರ್ದು. ಹೆಲ್ಪ್ ಮಾಡೋ ತನಕ ಆಮೇಲೆ ಈ ತರ ಹೇಳಕ್ ಶುರು ಮಾಡ್ತೀರಿ.
ಅಯ್ಯೋ ಮಾರತಿ ಸುಮ್ಮನಿರು, ಅದಕ್ಕೆ ಮತ್ತೊಂದಿಷ್ಟು ಕೂಗಬೇಡ. ನಿಂಗೆ ಎಂತ ಬೇಕು? ದುಡ್ಡು ಬೇಕಾ ತಿಂಡಿ ಬೇಕಾ?
ತಿಂಡಿನೂ ಬೇಕು, ಆದ್ರೆ ದುಡ್ಡು ಬೇಕು. ದುಡ್ಡಿದ್ರೆ ನಾವು ಎಂತ ಬೇಕಾದಂತ ತಗೊಂಡು ತಿನ್ಬೋದಾ? ಬರೀ ತಿಂಡಿ ಕೇಳಿದ್ರೆ ನೀವು ಕೊಟ್ಟಿದ್ದೇನೆ ನಾ ತಿನ್ಬೇಕಾಗ್ತದೆ.
ಅಯ್ಯೋ ಅಯ್ಯೋ ಅಯ್ಯೋ, ಚೋಟು ಉದ್ದ ಇಲ್ಲ, ಅದು ಎಷ್ಟು ಮಾತಾಡ್ತೀಯ? ನಾ ದುಡ್ಡು ಕೊಡ್ತೀನಿ, ಒಂದು ಕೆಲಸ ಮಾಡೋಣ, ಮಾವನ ಹತ್ರ ಹೋಗಿ ಕೇಳೋಣ, ಆಗಲ್ಲ?
ಆಗ್ತದಪ್ಪ, ಆಗ್ತದೆ, ಕೇಳೋಣ. ಅತ್ತೆ ಮಾವ ಇಬ್ರು ಇದ್ದಾಗಲೇ ಕೇಳೋಣ. ನಾನೇ ಹೇಳ್ತೀನಿ ಬೇಕಾದ್ರೆ, ನೀ ಕೇಳೋದೇನ್ ಬೇಡ. ಪುಟ್ಟಕ್ಕೆ ಹೇಳಿತ್ತು ನಂಗೆ, ಅವರಿಬ್ರು ಏನ್ ಮಾತಾಡ್ತಿದ್ದಾರೆ ಅದನ್ನ ಹೋಗಿ ಕದ್ದು ನಿಂತು ಕೇಳಿಸ್ಕೆ ಬಂದು ನಂಗೆ ಹೇಳು, ಹಂಗೆ ಹೇಳಿದ್ರೆ ನಿಂಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿತ್ತು ಅಂತೀನಿ, ಅದ್ರಲ್ಲೇನ?
ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟು ಜೋರಿದೆಯಲ್ಲ, ಹಂಗು ಹಿಂಗು ನನ್ನ ಸಿಕ್ಸಾಕಕ್ಕೆ ನೋಡು ನೀನು.
ಮತ್ತೆ ನಾನು ಯಾರು ಅಂತ ತಿಳ್ಕೊಂಡೆ? ದೊಡ್ಡೋಳಾಗ ನೀನೇ ನನ್ನೇ ಸಿಕ್ಸಕ್ಕಕ್ ನೋಡ್ತೀಯಾ? ಸಣ್ಣೊಳಗ ನಾನು ನನ್ನ ತಪ್ಪು ಏನೂ ಇಲ್ಲ ಅಂತ ಹೇಳಿ ಹೇಳೋಣ ಅಂದ್ಕೊಂಡ್ರೆ ಅದ್ರಲ್ಲಿ ಏನ್ ತಪ್ಪು?
ಅಮ್ಮ ತಾಯಿ, ಈಗ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರು, ಕೂಗ್ಬೇಡ ಮತ್ತೆ.
ಹೋಗಿ ಕೆಲಸನೂ ಸರಿಯಾಗಿ ಮಾಡ್ಕೊ ಬರಲ್ಲ, ಮತ್ತು ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತೀಯಲ್ಲ.
ಇಲ್ಲ ಕಣೆ ಪುಟ್ಟಕ್ಕ, ನೀವು ಅಲ್ಲೇ ನಂಗೆ ಗೊತ್ತು, ನಾ ಸುಮ್ಮನೆ ತಮಾಷೆ ಮಾಡಿದ್ದೆ. ಅಲ್ಲಿ ಎಂತ ಕೇಳಿಸ್ಕೊಳಕ್ ಆತಿರ್ಲ ಕಣೆ ಪುಟ್ಟಕ್ಕ. ಸ್ವಲ್ಪ ಸ್ವಲ್ಪ ಕೇಳಿಸ್ಕೊಂಡಿದ್ದು ಹಿಂಗಿತ್ತು ನೋಡು. ಅಂತೂ ಈ ವರ್ಷ ನಿನ್ ಮದುವೆ ಅಂತೂ ಗ್ಯಾರಂಟಿ. ಅದ್ ಬೇಕಾದ್ರೆ ಹೇಳ್ತೇನೆ, ಕೇಳ್ಕ. ಮುಂದಿನ ವರ್ಷದಿಂದ ಹೆಂಗೆ ಇರೋದೇ ನಮ್ಮ ಮರತಿ ನಿಮ್ಮ ಮನೇಲಿ. ಈಗ ಮಾವ ಬೈಯೋಷ್ಟೊತ್ತಿಗೆ ನೀನಾರು ಬಂದು ಬಿಡಿಸ್ಕೊತಿದ್ದೆ. ನೀನ್ ಮದುವೆ ಆಗೋದ್ರೆ ಎಂತ ಮಾಡೋದೇನು?
ಗುಬ್ಬೆ, ನನ್ನ ತಲೆ ಬಿಸಿ ನಂಗಾಗಿದೆ, ಸ್ವಲ್ಪ ಸುಮ್ಮನೆ ಇರೋ. ನೀ ಇಲ್ಲದೆ ಹೋಗಿದ್ದೆಲ್ಲ ಹೇಳ್ಬೇಡ ಆತ. ಬೇಡ ಬಿಡು, ನೀನು ಕಳಿಸಿ ನಾನು ದೊಡ್ಡ ತಪ್ಪು ಮಾಡಿದೆ. ಈಗ ನಾನಾರು ಹೋಗೋಣ ಅಂದ್ರೆ ಅವ್ರು ಮಾತಾಡೋ ಆತ ಆಗ್ಲ.
ಆದ್ರ ನಮ್ಮನೇಲಿ ಅತ್ತೆ ಮಾವನೇ ಒಂಥರ ಮರತೆ. ನಾನು ಈ ಸತಿ ಹೋಗಿದ್ನ, ಅಜ್ಜಿ ಮನೆಗೆ ಹೋಗಿದ್ನಾ, ಅಜ್ಜಿ ಮನೆ ಹತ್ರ ಒಬ್ರು ಅಕ್ಕ ಅದಾರೆ, ಅವರಿಗೆ ಮದುವೆ ಅಂತ ಆಗಿತ್ತು. ನಾವೆಲ್ಲ ಅಲ್ಲಿ ಆಟ ಆಡ್ತಾ ಕೂರ್ತಿದ್ವು. ಅವ್ರ ಮನೇಲಿ ಎಲ್ಲರೂ ಇರ್ತಿದ್ರು, ಅಕ್ಕನ ಹತ್ರನೇ ಕೇಳ್ತಿದ್ರು ಗೊತ್ತಾ, ಇದಾಗುತ್ತಾನೋ ಹಂಗನು ಹಿಂಗನು ಅಂತ. ಇಲ್ಲಿ ನೋಡಿದ್ರೆ ಎಲ್ಲ ನಿಂಗೆ ಗೊತ್ತಿಲ್ಲದಂಗೆ ಮಾತಾಡ್ತಾರಪ್ಪ. ನೀ ಮಾತ್ರ ಒಪ್ಪಿಗೆ ಬೇಡ, ಸುಮ್ಮನಿರು.
ಅಯ್ಯೋ ದೇವ್ರೇ, ಅದು ಎಷ್ಟು ಮಾತಾಡ್ತೀಯ ಗುಬ್ಬಿ ನೀನು, ನನಗೇ ಬುದ್ಧಿ ಹೇಳ್ಕೊಡಂಗಾದಲ್ಲ. ಮದುವೆ ಸುದ್ದಿ ಆದರೆ ಅಮ್ಮ ನನ್ನ ಹತ್ರ ಕೇಳ್ತದೆ, ನಂಗೆ ಗೊತ್ತು, ನಾನು ಕೇಳದೆ ಮಾಡಲ್ಲ. ಇನ್ನು ಮದುವೆ ಸುದ್ದಿ ಅಲ್ಲ, ಅದಕ್ಕೆ ನನ್ನ ಹತ್ರ ಹೇಳಲ್ಲ ಗೊತ್ತಾನ?
ಹಂಗ ಹಂಗೆ ತಿಳ್ಕ, ನಂಗೇನು ಅದಲ್ಲ ಅಂದ್ಮೇಲೆ ನೀನ್ ಮತ್ತೆ ನನ್ನ ಹತ್ರ ಈಗ ಹೇಳ್ಕಳ್ಸಿದ್ದೆ ಅಂತಕ್ಕೆ ಹೋಗಿ ಏನ್ ಮಾತಾಡ್ತಾರೆ ಕೇಳಿಸ್ಕಿದ ಅಂತ.
ಆತಮ್ಮ ತಾಯಿ, ಇನ್ನೊಂದು ಸತಿ ನಿನ್ನ ಹತ್ರ ಎಂಥದ್ನೂ ಹೇಳಲ್ಲ. ಈಗ ಹೇಳಿದಕ್ಕೆ ತಪ್ಪಾತು, ಸುಮ್ಮನೆ ಇರೋ.
ಸುಮ್ಮನೆ ಇರ್ತೀನಿ, ಆದ್ರೂ ಸುಮ್ಮನೆ ಇರಲ್ಲ. ನೀ ಹೇಳಿ ತಿಂಡಿ ಕೊಡ್ತೀನಿ ಅಂತ.
ಇರ್ಲಾರ್ದೆ ಇರುವೆ ಬಿಟ್ಕೊಂಡಂಗೆ ಆತು ನನ್ನ ಕತೆ. ಹೋಗಿ ಹೋಗಿ ಇದ್ರ ಹತ್ರ ಬಾಯಿ ಬಿಟ್ನಲ್ಲ. ಸುಮ್ಮನೆ ಹೋಗಿದ್ರು ಅವ್ರು ಮಾತಾಡೋದೇನಾರು ಕೇಳಿಸ್ಕೊಂಡಿದ್ರೆ ಬಂದು ಹೇಳ್ತಿತ್ತು ನನಗೆ. ತೆಪ್ಪನ ಇರ್ಬೇಕ ಬೇಡ ನಾನು.